Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ಭಾರತದ ಸಿಟಿಸನ್ಶಿಪ್ ಅನ್ನು ಯಾರು ತೆಗೆದುಕೊಳ್ಳದೆ ಅನಧಿಕೃತವಾಗಿ ಬೇರೆ ಬೇರೆ ವ್ಯವಹಾರಿಕವಾಗಿರ್ಬೋದು, ಹೆಲ್ತ್ ಚೆಕಪ್ ದೃಷ್ಟಿಯಿಂದ ಇರ್ಬೋದು, ನುಸುಳುಕೋರರು ಇರ್ಬೋದು, ಈ ತರ ಯಾರ್ಯಾರು ಈ ದೇಶದ ಯಾವ್ಯಾವ ರಾಜ್ಯಗಳಲ್ಲಿ ಇದ್ದಾರೆ ಅವರನ್ನ ಗುರುತಿಸಿ ಗೌರವಪೂರ್ವಕವಾಗಿ ಅವರ ದೇಶಕ್ಕೆ ಮರುಕಳಿಸಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಆದೇಶವನ್ನ ಮಾಡಿದೆ. ಕರ್ನಾಟಕವನ್ನು ಕೂಡ ಸೇರ್ಕೊಂಡು ಬಿಜೆಪಿ ಆಡಳಿತ ಇರುವಂತ ರಾಜ್ಯದಲ್ಲಿ ಪಾಕಿಸ್ತಾನ್ ನಿವಾಸಿಗಳನ್ನ ಗುರುತಿಸಿ ಅವ್ರನ್ನ ಹಿಂದಕ್ಕೆ ಕಳಿಸುವಂತ ವಿಚಾರದಲ್ಲಿ ಸ್ವಲ್ಪ ಎಲ್ಲೋ ಒಂದ್ ಕಡೆಗೆ ಉದಾಸೀನ ಕಾಣ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಇನ್ನೂ ಕೂಡ ಕರ್ನಾಟಕದಲ್ಲಿ ಕೆಲವು ಪಾಕಿಸ್ತಾನ ಪ್ರಜೆಗಳು ಅಲ್ಲಿ ಇಲ್ಲಿ ಓಡಾಡ್ತಿದ್ದಾರೆ ಅಂತ ಹೇಳಿ ಮಾಹಿತಿಯನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಕೂಡ ಈಗಾಗಲೇ ಮಾಹಿತಿ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವತಿಯಿಂದ ಒತ್ತಾಯವನ್ನು ಮಾಡ್ತೀವಿ. ವಿಶೇಷವಾಗಿ ಜಿಲ್ಲಾಡಳಿತ ನಮ್ಮ ಜಿಲ್ಲೆಯಲ್ಲಿರುವಂತ, ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿರುವಂತ ಆ ರೀತಿಯಂತ ಪಾಕಿಸ್ತಾನಿ ನಿವಾಸಿಗಳನ್ನ ಗುರುತಿಸಿ ಅವರನ್ನ ತಕ್ಷಣ ಅವರ ದೇಶಕ್ಕೆ ಕಳಿಸುವಂತ ಪ್ರಯತ್ನವನ್ನ ಜಿಲ್ಲಾಡಳಿತ ಮಾಡಬೇಕು ಅಂತ ಹೇಳಿ ಪಕ್ಷದ ಒಂದು ನೇತೃತ್ವದಲ್ಲಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತೇನೆ. ರಾಜ್ಯಪಾಲರು ಕೂಡ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ನೀಡಬೇಕು. ರಾಜ್ಯದ ಯಾವುದೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾರು ಪಾಕಿಸ್ತಾನ ನಿವಾಸಿಗಳಿದ್ದಾರೆ, 24 ಗಂಟೆ ಒಳಗೆ ಅವರು ಕಳಿಸಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ನೀಡಬೇಕು ಅಂತ ಹೇಳಿ ಇದರ ಮುಖಾಂತರ ರಾಜ್ಯಪಾಲರಿಗೂ ಕೂಡ ನಿಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿಯನ್ನು ಕೂಡ ಮಾಡ್ಕೊಂತ.